ಏನು ಮಾಡ್ತಾ ಇದ್ದೀರಾ? ಕಮ್ಮಿ ಆಗೈತೆ ಅನ್ನೋಕ್ಕಿಂತ ಅವ್ರ ಪ್ರೀತಿನೇ ಜಾಸ್ತಿ ಐತೆ ಇದ್ರೊಳಗೆ. Hi friends, welcome to my YouTube channel. ನಮ್ಮ ಯಜಮಾನ್ರು ಏನೋ ಮಾಡತ್ತಾರ ನೋಡು ಬರ್ರಿ, ಏನು ಮಾಡತ್ತಾರ ಅಂತೇಳಿ. ಏನು ಮಾಡ್ತಾ ಇದ್ದೀರಾ?
ಹ್ಞೂ.
ಏನು ಮಾಡ್ತಾ ಇದ್ದೀರಾ?
ತತ್ತಿ ಉರಿಯಾತೀನಿ.
ತತ್ತಿ ತತ್ತಿ ಹುರಿಯಾಕ ಬರ್ತೈತೆ ನಿಮ್ಗೆ?
ಹ್ಞೂ. ಇಲ್ಲ, ಬರಲ್ಲ, ನಿನಗೋಸ್ಕರ ಉರಿಯಾತೀನಿ.
ನೋಡೋಣ ಹೆಂಗೆ ಹುರಿತೀರ.
ಹ್ಞೂ. ನೀನೇ ಬೇಕಂದೆಲ್ಲ, ಅದಕ್ಕೆ ಉರಿಯಾತಿದ್ದೆ.
ಹ್ಞೂ. ನೋಡಿದೆ, ನಿಮಗೂ ಬರ್ತೈತಿಲ್ಲ ಅಂತ ಕೇಳಿದೆ.
ಹೌದಾ?
ಹ್ಞೂ.
ಹ್ಞೂ. ಟ್ರೈ ಮಾಡತ್ತೀನಿ ನಿನಗೋಸ್ಕರ.
ಮಾಡಿ ಮಾಡಿ.
ಅಡುಗೆ ಮಾಡಿಲ್ಲ ಯಾವಾಗಲೂ, ಟ್ರೈ ಮಾಡತ್ತೀನಿ.
ಹ್ಞೂ. ಹ್ಞೂ. ಏನೇನು ಹಾಕಿದ್ರಿ ಅದಕ್ಕೆ?
ಮೂರು ತತ್ತಿ ಒಂದ್ರಾಗ ಹೊಡೆದು ಹಾಕಿದೆ.
ಗ್ಯಾಸ್ ಆನ್ ಇಟ್ಕೊಳ್ಳಿ ಸ್ವಲ್ಪ.
ಮೂರು ತತ್ತಿ ಹೊಡೆದು ಹಾಕಿದೆ ಒಂದ್ರಾಗ.
ಮೂರು.
ಹ್ಞೂ.
ಹ್ಞೂ. ಮತ್ತೇನು ಮಾಡ್ಬೇಕ್ರಿ?
ಇದು ಖಾರ ಉಪ್ಪೆಲ್ಲ ನಿಮ್ಗೆ ಕೇಳ ಹಾಕ್ಬೇಕು, ನಂಗೆ ಗೊತ್ತಿಲ್ಲ. ಖಾರ ಎಷ್ಟು
ಏನೋ ಬೀಳಸ್ದಂಗೆ ಕಾಣಕತ್ತೈತಲ್ರಿ ಅದ್ರಾಗ ಏನೇನೋ ಅವಾಗ.
ಏನು ಬೆಳೆಸಿಲ್ರಿ.
ಹಾಂ, ತತ್ತಿ ಸಿಪ್ಪಿ ಬೀಳ್ಸಿರ್ಬೋದು.
ಹಾಂ, ಬರಂಗಿಲ್ಲ ಅಷ್ಟು ಮಾಡಕ್ಕೆ ನಮಗೆ.
ಇರಲಿ ಬಿಡ್ರಿ, ಇಷ್ಟು ಮಾಡ್ಕೊಡ್ತೀರಲ್ಲ ಸಾಕು.
ಹ್ಞೂ.
ಏನೇನು ಹಾಕತ್ತೀರಿ ಸ್ವಲ್ಪ ಹೇಳ್ರಿ, ನಮಗೂ ಏನು ಬರಂಗಿಲ್ಲ ರೀ ಅಡುಗೆದು.
ಖಾರ ಹಾಕ್ಬೇಕು ರೀ. ಖಾರ ನೋಡ್ರಿ, ಎಷ್ಟು ಹಾಕ್ಬೇಕು?
ಹ್ಞೂ, ಸ್ವಲ್ಪ ಹಾಕಿ.
ಎಷ್ಟು ಖಾರ?
ಹಾಂ, ಸಾಕು ಸಾಕು.
ಮತ್ತು ಇದು ಸಕ್ಕರೆ ಪಲ್ಯಾಕ ಸಕ್ಕರೆ ಅಂತಾರೆ ರಾತ್ರಿ, ಬೆಳಿಗ್ಗೆ ಅಂದರೆ ಸಾಲ್ಟ್ ಅಂತಾರೆ.
ಹ್ಞೂ. ಯಾರು ಹೇಳ್ಕೊಟ್ಟಾರ ಇದು ನಿಮಗೆ?
ನೀವು
ಸ್ವಲ್ಪ ಸ್ವಲ್ಪ.
ಎಷ್ಟು ನಡ್ತೀರಿ?
ಹ್ಞೂ, ಬಿಡಿ ಸಾಕು.
ಇಷ್ಟು ಹಾಕೊಂಡಿದ್ದು ಮಿಕ್ಸ್ ಮಾಡ್ಕೋಬೇಕು ರೀ.
ಮತ್ತು ಅದಕ್ಕೆ ಈರುಳ್ಳಿ ಮೆಣಸಿನ್ಕಾಯಿ ಅದು ಹಾಕಂಗಿಲ್ಲೇನ್ರಿ ನೀವು?
ಅದನ್ನು ಮಾಡ್ಕೋಬೇಕ್ರಿ, ಬಟ್ ನಾವು ಹಂಗೆ ಸಿಂಪಲ್ ಮಾಡತ್ತೀವಿ.
ಹ್ಞೂ.
ನಮ್ಗೆ ಇದೇ ಇಷ್ಟ ರೀ ಅದಕ್ಕಿಂತ.
ಹ್ಞೂ. ಸ್ವಲ್ಪ ಅಡುಗೆ ಮನೆಗೆ ಬಂದಮೇಲೆ ಅಡುಗೆ ಮಾಡಾಕತ್ತಾಗ ಸ್ವಲ್ಪ ಇದು ವಿಂಡೋ ಓಪನ್ ಮಾಡೋದು ಕಲ್ಕೂರಿ, ಯಾಕಂದ್ರೆ ಇಲ್ಲೇ ಇಲ್ಲಾಂದ್ರೆ ಹೊಗೆ ಒದ್ದಾಡ್ಬೇಕಾಕೈತಿ ನಾವೆಲ್ಲರೂ.
ಹೌದಾ? ಇರ್ಲಿ ಬಿಡ್ರಿ, ಒದ್ದಾಡೋದು ಒಂದು ಸಲ ಮಾಡ್ತೀವಿ ನಾನು.
ಸ್ವಲ್ಪ ಹೊಗೆ ಎಲ್ಲ ಹೊರಗೆ ಹೋಕೈತ್ರಿ. ಹ್ಞೂ.
ಹ್ಞೂ ಸರಿ. ವಿಡಿಯೋ ಮಾಡತ್ತೀನ?
ಹ್ಞೂ.
ಹ್ಞೂ.
ಗೊತ್ತಾಗ್ಬೇಕಲ್ಲ ಮತ್ತು ನನ್ನ ಗಂಡ ನನಗೂ ಏನಾರು ಮಾಡ್ಕೊಡ್ತಾರಂತ.
ಹ್ಞೂ, ವಿಡಿಯೋ ಮಾಡ್ಬೇಕಂತ ಏನಿಲ್ಲ ಅಲ್ಲ.
ವಿಡಿಯೋ ಮಾಡ್ಬೇಕಂತ ಏನಿಲ್ಲ, ಎಲ್ಲಾರು ಗೊತ್ತಾಗ್ಲಿ ನಿಮ್ಗೆ ಏನೇನು ಬರ್ತೈತಂತ.
ನಂಗಂತೂ ಏನು ಬರಲ್ಲ, ನೀ ಹೇಳ್ಕೊಟ್ಟಿದ್ದು ಮಾಡ್ಕೊಡ್ತೀನಿ.
ಹ್ಞೂ.
ಚಲೋ ಮಿಕ್ಸ್ ಮಾಡಿಕೊಂಡೆ.
ಹ್ಞೂ.
ಈಗ ಆಯಿಲ್ ಹಾಕೋಬೇಕಲ್ರಿ.
ಹ್ಞೂ.
ಅಲ್ಲೇ ಇಡಿ, ಇಡಿ, ಅಲ್ಲೇ ಸಿಂಕ್ನಾಗ ಇಡಿ.
ಇದು ಆಯಿಲ್.
ಆಯಿಲ್ ಅಂತಾರೇನ್ರಿ ಇದಕ್ಕೆ?
ನಂಗೂ ಗೊತ್ತಿಲ್ಲ ನಿಮ್ಮ.
ಹಾಕ್ರಿ, ಹಾಕ್ರಿ.
ಸ್ವಲ್ಪ ಹಾಕ್ಬೇಕಾ?
ಹಾಕಿ ಇನ್ನೂ ಸ್ವಲ್ಪ.
ಸಾಕು.
ಹ್ಞೂ, ಬಿಡಿ.
ಇದಕ್ಕೆ ಸ್ವಲ್ಪ ತತ್ತಿ ಹಾಕೋಬೇಕ್ರಿ.
ಸ್ವಲ್ಪ ಹಾಕೋಬೇಕ್ರಿ?
ಒಂದೊಂದು.
ಎಲ್ಲ ಒಂದ ಮಾಡತ್ತೀರೇನ?
ಇಲ್ಲ, ಮೂರು ಮಾಡ್ತೀನಿ ರೀ. ಸ್ವಲ್ಪ ಸ್ವಲ್ಪ ಹಾಕಿ.
ಸ್ವಲ್ಪ ಸ್ವಲ್ಪ ಹಾಕಿ ಮೂರು ಮಾಡ್ತೀರಿ?
ಹಾಂ, ಮೂರು ಮಂದಿ ಮಾಡೋದು. ಅಂದ್ರೆ ನನಗೆ ರೀ, ನಿಮಗೆ ರೀ ಹೆಂಡತಿ, ಒಂದು ಮಮ್ಮಿ.
ಮತ್ತೆ ಇನ್ನಿಬ್ರೆಲ್ಲ ಹೋದ್ರಿ?
ಇನ್ನಿಬ್ಬರು ಹೊರಗೆ ತಿಂದು ಬಂದಿರ್ತಾರೆ, ಗಣಪತಿ ಹಬ್ಬ ಐತಲ್ಲ, ಅದಕ್ಕೆ ಹೊರಗೆ ತಿಂದು ಬಂದಿರ್ತಾರೆ.
ಹ್ಞೂ ಹ್ಞೂ
ಅಷ್ಟು ಮಾಡಕ್ಕೆ ಬರಲ್ಲ, ಟ್ರೈ ಮಾಡಕ್ಕೆ.
ಇರ್ಲಿ ಬಿಡ್ರಿ. ಮತ್ತೇನೇನು ಬರ್ತೈತ್ರಿ ನಿಮ್ಗೆ ಅಡುಗೆ ಮಾಡಕ್ಕೆ?
ಮ್ಯಾಗಿ ಬರ್ತೈತಿ. ಮತ್ತು ಚಹಾ ಮಾಡಕ್ಕೆ ಬರ್ತೈತಿ. ಮತ್ತು ಅವು ಬೆಳಗ್ಗೆ ನಾಷ್ಟ ಅವಲಕ್ಕಿ ಮಾಡ್ತೀನಿ, ಬ್ರೇಕ್ಫಾಸ್ಟ್ ಅವಲಕ್ಕಿ ಮಾಡ್ತೀನಿ. ಅಷ್ಟ ನಾನು ಹೆಂಡತಿ ಹೇಳ್ಕೊಟ್ಟಿದ್ದು.
ಮತ್ತು ಪಲಾವ್?
ಹ್ಞೂ, ಪಲಾವ್ ಸ್ವಲ್ಪ ಸ್ವಲ್ಪ ಬರ್ತೈತಿ, ಕನ್ಫ್ಯೂಸ್ ಆಕೈತಿ. ನೀ ಹೇಳ್ಕೊಟ್ರೆ ಮಾಡ್ತೀನಿ.
ಹೇಳ್ಕೊಟ್ಟಿದ್ದಲ್ರಿ ಒಂದ್ಸಲ.
ಹ್ಞೂ, ಸ್ವಲ್ಪ ಮರ್ತಂಗೆ ಆಗೈತಿ. ತತ್ತಿ ರೆಡಿ.
Thank you.
ನೋಡ್ರಿ ಮೇಡಮ್, ತಿಂದು ನೋಡ್ರಿ ಹಂಗೈತಿ.
ಸುಡಾತೈತಿ. ಬರ್ರಿ ಫ್ರೆಂಡ್ಸ್, ಟೇಸ್ಟ್ ಮಾಡಿ ನೋಡೋಣ ಹೆಂಗೈತಂತ. ಮಸ್ತ್ ಆಗೈತ್ರಿ, ಖಾರ ಉಪ್ಪು ಎಲ್ಲ ಕರೆಕ್ಟ್ ಹತ್ತೈತಿ. ಫಸ್ಟ್ ಟೈಮ್ ಒಂದು ಏನೋ ಎಲ್ಲ ಕರೆಕ್ಟ್ ಹಾಕಿ ಕರೆಕ್ಟ್ ಮಾಡ್ಯಾರ, ಚಲೋ ಆಗೈತ್ರಿ. ಒಟ್ಟು ಅದ್ರಾಗ ಏನು ಕಮ್ಮಿ ಆಗೈತೆ ಅನ್ನೋಕ್ಕಿಂತ ಅವ್ರ ಪ್ರೀತಿನೇ ಜಾಸ್ತಿ ಐತಿ ಇದ್ರೊಳಗೆ. ಓಕೆ ಫ್ರೆಂಡ್ಸ್, ವ್ಲಾಗ್ ಎಂಡ್ ಮಾಡತ್ತೀವ್ರಿ ಇಲ್ಲಿಗೆ. ಬಾಯ್, ಗುಡ್ ನೈಟ್. ಹಂಗೆ ನಮ್ಮ ವಿಡಿಯೋಗೆ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ನಮ್ಮ ಮನೆಯವ್ರು ಮಾಡಿದ್ದ ಎಗ್ ಆಮ್ಲೆಟ್ ಹೆಂಗಿತ್ತು ಅಂತಲೂ ಹೇಳ್ರಿ. ಬಾಯ್.
Bye guys.